ಶ್ರೀಯಕಾಂತಾಯ ಕಲ್ಯಾಣ ನಿಧಯೇ ನಿಧಯೇರ್ಥಿನಾ ಶ್ರೀ ವೆಂಕಟನಿವಾಸಾಯ ಶ್ರೀನಿವಾಸಾಯ ಮಂಗಲಂ ಮಂಗಲಾಯತನೋ ಹರಿಃ. ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಸುವರ್ಣವಾಹಿನಿಯ ಎಲ್ಲ ಕನ್ನಡ ವೀಕ್ಷಕ ಬಂಧುಗಳಿಗೆ, ಸಮಸ್ತ ಜನತೆಗೆ ಯುಗಾದಿ ಹಬ್ಬದ ನೂತನ ವಿಶ್ವಾವಸು ಸಂವತ್ಸರದ ಶುಭಾಶಯಗಳು, ಶುಭಕಾಮನೆಗಳು. ಇವತ್ತಿನ ವಿಶೇಷ ಸಬ್ಜೆಕ್ಟು ಯುಗಾದಿಯ ನಿಮಿತ್ತವಾಗಿರ್ತಕ್ಕಂತಹ ಗ್ರಹ ವಿಶೇಷ ಸರಣಿ ಅಂತ. ಯುಗಾದಿ ಸೂರ್ಯಗ್ರಹಣ 2025 ಅಂತಂತ ಏನು ಕಾರ್ಯಕ್ರಮದ ಹೆಸರಿದೆ, ಇದು ಬರೀ ಸೂರ್ಯಗ್ರಹಣವನ್ನು ಮಾತ್ರ ಹೇಳ್ತಕ್ಕಂಥದ್ದು ಅಂತಲ್ಲ. ಸೂರ್ಯಗ್ರಹಣ ವಿಶೇಷವೂ ಇರುವುದರಿಂದ, ಯುಗಾದಿಯ ಸಮಯದಲ್ಲಿ ಇರುವುದರಿಂದ ಈ 29/3/2025 ಈ ದಿನದ ಒಂದು ಗ್ರಹಚಾರ ವಿಶೇಷವಾಗಿರ್ತಕ್ಕಂತಹ ಸರಣಿಯೇ ಏರ್ಪಾಡಾಗಿದೆ. ಅದರ ಬಗ್ಗೆ ಸ್ವಲ್ಪ ವಿಶೇಷವನ್ನು, ಆ ಒಂದು ಅದರ ವಿವರವನ್ನು ಹಂಚಿಕೊಳ್ಳಿಕ್ಕೋಸ್ಕರ ಇಲ್ಲಿ ಸೇರಿದ್ದೀವಿ. ಕ್ರೋಧಿನಾಮ ಸಂವತ್ಸರದ ಕೊನೆಯ ದಿನ 29ನೇ ತಾರೀಕು ಯುಗಾದಿಯ ಅಮಾವಾಸ್ಯೆ, ಅತ್ಯಂತ ಅಪರೂಪವಾಗಿರ್ತಕ್ಕಂತಹ ಪರ್ವದಿನ. ಯುಗಾದಿ ಎಂದರೆ ವಿಶೇಷವಾಗಿರ್ತಕ್ಕಂಥ ಪರ್ವದಿನ ಅಂತ. ಅವತ್ತು ಯಾವುದೇ ಶುಭ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು, ಮುಹೂರ್ತಗಳನ್ನು ವಿಶೇಷವಾಗಿ ನೋಡಬೇಕು ಅಂತಂತ ಏನಿಲ್ಲ. ಆದರೆ ಅದರೊಂದಿಗೆ ಈ ಪರ್ವ ಮಹಾಪರ್ವವಾಗಿದೆ. ಯಾಕೆ ಅಂದರೆ ಹೇಗೆ ಕುಂಭಮೇಳವು, ಮಹಾಕುಂಭ ಮೇಳವು ಈ ವರ್ಷ ನಡೆಯಿತೋ, 144 ವರ್ಷದಷ್ಟು ಅಪರೂಪವಾಗಿರ್ತಕ್ಕಂತಹ ಚಕ್ರದಲ್ಲಿ ಅಭೂತಪೂರ್ವವಾಗಿ ನಡೆಯಿತೋ, ಅದಕ್ಕಿಂತ ವಿಶೇಷವಾಗಿರ್ತಕ್ಕಂತಹ ಮೇಳ ಈ ಯುಗಾದಿ ಸೂರ್ಯಗ್ರಹಣದ ಗ್ರಹಮೇಳವಾಗಿದೆ. ಅದಕ್ಕೆ ಕಾರಣಗಳನ್ನು, ಅದರ ವಿಶೇಷವನ್ನು ಹೇಳಲಿಕ್ಕೆ ಅಂತಂತಾನೆ ಇಲ್ಲಿ ಸೇರಿದ್ದೇವೆ. ನೂರಾರು ವರ್ಷಗಳು ಕಳೆದರೂ ಕೂಡ ಆಗದಂಥ ಗ್ರಹಚಾರ ಮೇಳ ಆಗ್ತಕ್ಕಂಥದ್ದು, ಅದರ ಪರಿಣಾಮವು ಈ ದಶಕದಲ್ಲಿ ವಿಶೇಷವಾಗಿ ನಾವು ನೋಡ್ತೇವೆ. ಮತ್ತು ಶತಮಾನಗಳನ್ನೇ ಬದಲಾಯಿಸ್ತಕ್ಕಂತಹ ಒಂದು ಮಹಾವಿಶೇಷವಾಗಿರ್ತಕ್ಕಂಥ ಗ್ರಹ ಮೇಳ ಯುಗಾದಿ ಸೂರ್ಯಗ್ರಹಣದ ದಿನದಲ್ಲಿ ನಾವು ಕೂತ್ಕೊಂಡಿದ್ದೇವೆ. ಯುಗಾದಿಯ ಹೊಸ ವರ್ಷದ ಹೊಸ್ತಿಲಿನಲ್ಲಿ ಕೂತ್ಕೊಂಡಿದ್ದೇವೆ. ಅದಕ್ಕೆ ಯಾಕೆ ಅಷ್ಟೊಂದು ವಿಶೇಷ ಇದೆ? ಯಾವತ್ತೂ ಏನು ಯುಗಾದಿ ನೋಡಿಲ್ವೇ ನಾವು, ಪ್ರತಿ ವರ್ಷ ಬರ್ತದೆ ಅಂತಂತ.
ಕಾಲದ ಗರ್ಭದಲ್ಲಿ ಇರ್ತಕ್ಕಂತಹ ಹೊಸತನ, ಹೊಸ ವಿಶೇಷ ಅದದೇ ಹೆಸರಿನಲ್ಲಿ ಬಂದರೂ ಕೂಡ ಒಂದು ವರ್ಷದಂತೆ ಇನ್ನೊಂದು ವರ್ಷ ಯಾವತ್ತೂ ರಿಪೀಟ್ ಆಗಿಲ್ಲ, ಆಗೋದೂ ಇಲ್ಲ. ಅದರದ್ದೇ ಕಾಲದ ಒಂದು ವಿಶೇಷತೆ. ಹಾಗಾಗಿ ಈ ವರ್ಷವು ಗ್ರಹಚಾರ ಮಹಾವಿಶೇಷ ಸರಣಿಯೇ ಇದೆ ಅಂತಂತ ನಾನು ಏನು ಹೇಳಿದ್ದೀನಿ, ಅದರ ಸರಣಿ ಏನಪ್ಪ ಅಂತಂದರೆ, ಯುಗಾದಿ ಅಮಾವಾಸ್ಯೆ, ಮೀನರಾಶಿಗೆ ಶನಿ ಪ್ರವೇಶ, ಅಲ್ಲಿ ಚಂದ್ರ, ರವಿ, ಶುಕ್ರ, ಬುಧರನ್ನು ಸೇರ್ತಕ್ಕಂತಹ ಚತುರ್ಗ್ರಹ ಯೋಗ ಉಂಟಾಗ್ತಕ್ಕಂಥದ್ದು, ಅಲ್ಲಿ ರಾಹುವನ್ನು ಬೆರಿತಕ್ಕಂಥದ್ದು ಈ ನಾಲ್ಕು ಗ್ರಹರು. ಅಂದೇ ರಾಹುವನ್ನು ಬೆರೆಯುವ ಕಾರಣ ರಾಹುಗ್ರಸ್ತ ಸೂರ್ಯಗ್ರಹಣ ಉಂಟಾಗ್ತಕ್ಕಂಥದ್ದು. ಭಾರತಕ್ಕೆ ಅಥವಾ ಪೌರಾತ್ಯ ದೇಶಗಳಿಗೆ ಗೋಚರ ಇಲ್ಲ, ಕಾಣಿಸೋದಿಲ್ಲ, ಆದರೆ ಗ್ರಹಚಾರ ಇದ್ದೇ ಇದೆ. ಶನಿ ರಾಹುಗಳ ಯುತಿಯ ದೋಷದ ಆರಂಭದ ದಿನವೂ ಕೂಡ 29ನೇ ತಾರೀಕು. ಶನಿಯ ಕೇಂದ್ರ ವರ್ಷಗಳ ಕೊನೆ, ಸ್ವಕ್ಷೇತ್ರದಲ್ಲಿ ಅತ್ಯಂತ ಬಲಿಷ್ಠವಾಗಿರ್ತಕ್ಕಂಥದ್ದು. ಶನಿಯ ಬಲದ ಕೇಂದ್ರ ವರ್ಷಗಳು 5 ವರ್ಷ ಮುಗಿತಕ್ಕಂತಹ ಸಂದರ್ಭ 29ನೇ ತಾರೀಕು. ಇದೆಲ್ಲವೂ ಆಗ್ತಾ ಇರ್ತಕ್ಕಂಥದ್ದು ಶನಿವಾರ 29ನೇ ತಾರೀಕು. ಮಾರನೆಯ ದಿನ ಬೆಳಿಗ್ಗೆ ಹೊಸ ಚಾಂದ್ರ ವರ್ಷ ಶ್ರೀ ವಿಶ್ವಾವಸು ನಾಮ ಸಂವತ್ಸರ ಶುರು ಆಗ್ತಕ್ಕಂಥದ್ದು ಕೂಡ 29ರ ಈ ವಿಶೇಷಗಳು ಕಳೆದ ಮಾರನೆಯ ದಿನ. ಇಷ್ಟೂ ಸರಣಿ ಯಾವ ಯುಗಾದಿಯಲ್ಲಿ ಆಗಲಿಕ್ಕೆ ಸಿಗ್ತದೆ ನಮಗೆ? ತ್ರಿಗ್ರಹ, ಚತುರ್ಗ್ರಹ, ಪಂಚಗ್ರಹ, ಶನಿ ಬದಲಾವಣೆ, ಸೂರ್ಯಗ್ರಹಣ, ಶನಿರಾಹು ಯುತಿ, ಶನಿವಾರ, ಇದೆಲ್ಲವೂ ಕಳೆದು ವಿಶೇಷವಾದ ಯುಗಾದಿ ಹೊಸ ವರ್ಷ, ಚಾಂದ್ರ ಹೊಸ ವರ್ಷ ಶುಭಾರಂಭ. ಇದು ಹೇಗಾಗಿ ಇದು ನಾವು ಯಾರೂ ಮಾಡೋದಲ್ಲ, ಇದು ಕಾಲದ ಮಹಿಮೆ, ಗ್ರಹಚಾರದ ಮಹಿಮೆ. ಹಾಗಾಗಿ ಇದರ ಅದು ಮಹಾ ವಿಶೇಷದ ಗ್ರಹಚಾರ ವಿಶೇಷದ ಸರಣಿ ಅಂತಂತ ಈ ಕಾರ್ಯಕ್ರಮದಲ್ಲಿ ಒತ್ತಿ ಒತ್ತಿ ಹೇಳ್ತಾ ಇದ್ದೇನೆ. ಇಂತಹ ಬದಲಾವಣೆಗಳಲ್ಲಿ ಸೂರ್ಯಗ್ರಹಣವೂ ಬಂದಿರುವುದರಿಂದ, ಶನಿವಾರವೂ ಬಂದಿರುವುದರಿಂದ ಇನ್ನೊಂದು ಅಂಡರ್ಲೈನ್ ಮಾಡಲಿಕ್ಕೆ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಯಾವುದೇ ವರ್ಷ ಶುರು ಆಗಬೇಕಾದ್ರೆ ಕೆಲವು ಅರಿಷ್ಟಗಳು ಬಿಟ್ಟು ಹೋಗ್ಬೇಕಂತೆ. ಹಳೆ ಬಟ್ಟೆ ಬಿಟ್ಟು ಹೋಗೋದು, ರೋಗ ವಾಸಿ ಆಗೋದು, ಹಳೆ ಸಾಲ ತೀರಿಸ್ಬಿಡೋದು, ಅಥವಾ ಯಾರಾದರೂ ನಮ್ಮ ಹತ್ರ ಸಾಲ ಇಸ್ಕೊಂಡಿರೋರು ಅವಾಗ ಕೊಟ್ಬಿಡೋದು ನಮಗೆ ವಾಪಸ್ಸು, ಈ ರೀತಿಯ ಏನಾದರೂ ಒಂದು ಅರಿಷ್ಟಗಳು ಪರಿಹಾರ ಆಗಬೇಕಂತೆ. ಅದು ಜನವರಿ 1ನೇ ತಾರೀಕೆ ಇರಲಿ, ಯುಗಾದಿಯ ಆರಂಭದಲ್ಲೇ ಇರಲಿ, ಅದು ಆರಂಭ ಆಗೋಕ್ಕಿಂತ ಮುಂಚೆ ಒಂದು ದಿನ ಮುಂಚೆ ಈ ಒಂದು ಏನೋ ಒಂದು ದೋಷ ಅರಿಷ್ಟಗಳೆಲ್ಲ ಹೋಗ್ಬಿಡಬೇಕು. ಹಳೆ ಬಟ್ಟೆ, ಹಳೆ ಪಾತ್ರೆ, ಮುರಿದೋಗಿರೋ ವಸ್ತುಗಳು, ಕೊಡಬೇಕಾಗಿರೋ ಸಾಲ, ದುಷ್ಟಾರಿಷ್ಟಗಳ ಪರಿಹಾರ ಒಂದು ದಿನ ಮುಂಚೆಯೇ ಆಗೋಗಬೇಕು ಅಂತಂತ ನಮಗೆ ಒಂದು ಹಳೆಯ ಪದ್ಧತಿ, ಅದೊಂದು ನಂಬಿಕೆ ಇದೆ. ಆ ರೀತಿ ಹೊಸ ವರ್ಷ ಶುರು ಆಗ್ತಾ ಇದೆ. ವಿಶ್ವಾವಸು ನಾಮ ಸಂವತ್ಸರ ಶುಭ ಸಂವತ್ಸರ, ಅದು ಕ್ರೋಧಿನಾಮ ಸಂವತ್ಸರಕ್ಕಿಂತ ಶುಭ ಫಲಗಳನ್ನು ಹೆಚ್ಚು ಹೇಳಿದ್ದಾರೆ ವಿಶ್ವಾವಸು ಸಂವತ್ಸರಕ್ಕೆ. ಹೌದು, ಅದನ್ನು ಆ ಭಾನುವಾರ ಬೆಳಗ್ಗೆ ನಾವು ಅದನ್ನು welcome ಮಾಡ್ತೀವಿ, ಅದರ ಹಬ್ಬವನ್ನು ಮಾಡ್ತೀವಿ. ಅದರ ಒಂದು ದಿನ ಮುಂಚೆ ಏನು ಕಳೆಯುತ್ತೆ ಅಂದರೆ ಒಂದು ಶನಿಯ ಬದಲಾವಣೆ, ಶನಿಯು ಸ್ವಕ್ಷೇತ್ರದಿಂದ ಬದಲಾವಣೆ ಹೊಂದತಕ್ಕಂಥದ್ದು, ಒಂದು ಪಾಪಗ್ರಹನು ತನ್ನ ಕ್ಷೇತ್ರವನ್ನು ಬದಲಾಯಿಸ್ತಾ ಇರತಕ್ಕಂತಹ ಒಂದು ವಾರ, ಅದೊಂದು ಅರಿಷ್ಟ ಹೋಯಿತು. ಎರಡನೆಯದು ಆಗ್ತಾ ಇರೋದು ಯಾವ ವಾರ? ಶನಿವಾರ. ಆ ಶನಿವಾರವೂ ಶನಿ ಕಳಿಬೇಕು ಅಂತಂತ ಆ ದೀರ್ಘಕಾಲಿಕವಾಗಿರ್ತಕ್ಕಂತಹ ಶುಭ ಫಲವನ್ನು ಪಡಿತೀವಾಗ ಶನಿವಾರವೂ ಕಳೆದು ಹೋಗ್ತದೆ, ಶನಿಯ ಬದಲಾವಣೆಯೂ ಆಗೋಗ್ತದೆ. ಮತ್ತು ಅದೇ ದಿನ ರಾತ್ರಿ ನಮಗೆ ಗೋಚಾರವಿಲ್ಲ, ಒಂದು ರಾಹುಗ್ರಸ್ತ ಸೂರ್ಯಗ್ರಹಣವೂ ಆಗಿ ಕಳೆದು ಹೋಗ್ತದೆ. ಈ ಮೂರು ವಿಶೇಷವಾಗಿರ್ತಕ್ಕಂಥ ಅರಿಷ್ಟಗಳು, ಒಂದು ಗ್ರಹಣ, ಯಾವುದೇ ಗ್ರಹಣ ಅದು ಅರಿಷ್ಟವೇ. ನಮಗೆ ಗೋಚಾರಕ್ಕೆ ಬರಲಿ ಬರದೇ ಹೋಗಲಿ, ಗೋಚಾರಕ್ಕೆ ಬಂದರೆ ನಾವು ಅದನ್ನು ಆಚರಣೆ ಮಾಡ್ತೀವಿ, ಸ್ನಾನ ದಾನ ಇತ್ಯಾದಿ ತರ್ಪಣಗಳನ್ನು ಮಾಡ್ತೀವಿ. ಅದೊಂದು ಆಚರಣೆ ಇಲ್ಲ ಅಷ್ಟೇ, ಆದರೆ ದೋಷಗಳು ಇದ್ದೇ ಇರ್ತದೆ. ಹಾಗಾಗಿ ಆ ದೋಷವೂ ಶನಿವಾರವೇ ಪರಿಹಾರ, ಗ್ರಹಣ ದೋಷವೂ ಪರಿಹಾರ, ಶನಿಯ ವಾರದ ವಾಸರವೂ ಕೂಡ ಅಂದೇ ಪರಿಹಾರ ಆಗ್ತಕ್ಕಂಥದ್ದು. ಇದೆಲ್ಲ ಪದೇ ಪದೇ ಆಗ್ತಕ್ಕಂಥದ್ದಲ್ಲ. ಪುನಃ ಯುಗಾದಿ ಬರ್ತದೆ, ಪುನಃ ಗ್ರಹಣಗಳು ಬರ್ತದೆ. ಆದರೆ ಶನಿವಾರ ಬರಬೇಕಲ್ಲ, ಶನಿವಾರ ರಾತ್ರಿ ಬರಬೇಕಲ್ಲ, ಯುಗಾದಿಯ ಜಸ್ಟ್ ಹಿಂದಿನ ರಾತ್ರಿ ಬರಬೇಕಲ್ಲ, ಅಲ್ಲಿ ರಾಹುವಿನ ಯುತಿ ಇರಬೇಕಲ್ಲ, ಈ ಶನಿಯ ವಾರದಂದು ಈ ಮೇಳಗಳು ಸೇರಬೇಕಲ್ಲ. ಯುಗಾದಿ ಪರ್ವದಲ್ಲಿ ಯಾವತ್ತೂ ಇದೆಲ್ಲ ಪುನಃ ಪುನಃ ರಿಪೀಟ್ ಆಗದೆ ಇರತಕ್ಕಂತಹ ಅನೇಕ ಸರಣಿಗಳಿದೆ. ಏನು ಇಷ್ಟೆಲ್ಲ ಸರಣಿ ಆಯಿತು, ಸರಿ, ನೀವೆಲ್ಲ ಹೇಳಿದ್ರಿ, ಇದರಿಂದ ಏನು ಫಲ ಅನ್ನೋದು ಸಹಜವಾಗಿರ್ತಕ್ಕಂತಹ ಪ್ರಶ್ನೆ. ಫಲ, ಯುಗಾದಿಯ ಫಲವನ್ನು ನಾವು ಆಗಲೇ ಹೇಳಿದ್ದೀವಿ, ಲೈವಲ್ಲೂ ನಿಮ್ಮೊಂದಿಗೆ ಹಂಚಿಕೊಂಡಿದ್ದೀವಿ, ಬೇರೆ ಪ್ರೋಗ್ರಾಮ್ನಲ್ಲೂ ಹೇಳಿದ್ದೀನಿ, ನಾನಾ ಜನರು ಕೂಡ ಹೇಳಿರ್ತಾರೆ.
ಅದು ವರ್ಷದ ಫಲ ಆಗ್ತದೆ, ಆಯಿತಾ? ಈ ಇಷ್ಟೊಂದು ಸರಣಿಯ ಬದಲಾವಣೆಗಳಾಗ್ತಾ ಇರತಕ್ಕಂತಹ ಯುಗಾದಿ ಗ್ರಹ ಮೇಳ, ಯುಗಾದಿ ಸೂರ್ಯಗ್ರಹಣಾದಿ ಗ್ರಹ ಮೇಳದಲ್ಲಿ ಏನಿದೆ, ಇದರ ಫಲ ಏನು ಅಂತಂತ ಹೇಳೋದಕ್ಕೆ ಮುಂಚೆ ಇಂತಹ ತ್ರಿಗ್ರಹ, ಚತುರ್ಪಂಚಗ್ರಹ, ಷಡ್ಗ್ರಹ ಯೋಗಗಳು ಈ ಹಿಂದೆ ಉಂಟಾದಾಗ ಏನೆಲ್ಲ ಇತ್ತು, ಏನೆಲ್ಲ ಬದಲಾವಣೆ ಆಯಿತು ಅಂತಂತ ಒಂದು ಉದಾಹರಣೆ ಕೊಟ್ಟರೆ, ಏನು ಈ ರೀತಿಯ ಅನೇಕ ಗ್ರಹಚಾರದ ಸರಣಿಯು ಉಂಟಾಗ್ತಾ ಇರತಕ್ಕಂಥದ್ದು, ಇದರ ಫಲ ಏನು ಬರಬಹುದು, ಏನಿರಬಹುದು ಅಂತಂತ ಒಂದು ಕಲ್ಪನೆಗೆ ಬರಲಿಕ್ಕೆ ಒಂದು ಉದಾಹರಣೆಯನ್ನು ಕೊಡ್ತೇನೆ. ಈ ಮಹಾಪರ್ವಕಾಲಕ್ಕೆ ಸಮ ಅಂತ ಅಲ್ಲದೇ ಇದ್ದರೂ ಕೂಡ ಈ ಹಿಂದೆ ಮೇಷರಾಶಿಯಲ್ಲಿ ಇದೇ ಅಮಾವಾಸ್ಯೆ, ಯುಗಾದಿ ಆಗಿರಲಿಲ್ಲ ಆಗ, ಬರೀ ಅಮಾವಾಸ್ಯೆ ಮೇಷರಾಶಿಯಲ್ಲಿ 3ನೇ ತಾರೀಕು 5ನೇ ಮೇ ತಿಂಗಳು 2000ನ ಇಸ್ವಿ, ಇದು ರವಿ, ಚಂದ್ರ, ಬುಧ, ಶುಕ್ರ, ಶನಿ, ಗುರು ಇಷ್ಟೂ ಗ್ರಹರ ಷಡ್ಗ್ರಹ ಯೋಗ ನಡೆದಿದ್ದಂತಹ ತಿಂಗಳು 2000 ಮೇ ತಿಂಗಳಲ್ಲಿ ಆಗಿರ್ತಕ್ಕಂಥದ್ದು. ಅಂತಹ ಪಂಚ ಷಡ್ಗ್ರಹ ಯೋಗ ನಡೆದ ನಂತರ ಏನಾಯಿತು ಜಗತ್ತಿನ ಪರಿಸ್ಥಿತಿ ಅಂತಂತ 24 ವರ್ಷಗಳು ಕಳೆದಿದೆ ಬಂಧುಗಳೇ. ನಾವು ನೆನಪಿನಲ್ಲಿ ಸ್ವಲ್ಪ ಹಿಂದೆ ಹೋಗಬೇಕಾಗುತ್ತೆ. 24 ವರ್ಷದ ಹಿಂದೆ ಈ ಪಂಚಮಹಾಗ್ರಹ, ಅಲ್ಲಿ ಗ್ರಹಣ ಇತ್ಯಾದಿಗಳು ನಡೆದಂತಹ ಸಂದರ್ಭದಲ್ಲಿ ಏನೆಲ್ಲ ಬದಲಾವಣೆಗಳು ಜಗತ್ತಿನಲ್ಲಿ ಆಗ್ತದೆ ಅಂತಂತ ನಾವು ವಿಚಾರ ಮಾಡಲಿಕ್ಕೆ ಈ ಉದಾಹರಣೆ. ತಂತ್ರಜ್ಞಾನ ಆಗಿನ್ನೂ IT ಅಂತ ಏನು ಹೇಳ್ತೀವಿ, ಇವತ್ತಿನ IT hub Bengaluru, ಜಗತ್ತೇ ಇವತ್ತು ಆಳ್ತಾ ಇರೋದು IT ಆಗಿದೆ. ಅಂತಹ IT ತಂತ್ರಜ್ಞಾನವನ್ನು ಆಗಿನ್ನೂ ಚಿಗುರಿದ್ದಂತಹ ವರ್ಷ, ದಿನಾಂಕ 1999 ಬದಲಾಗಿ 2000ಕ್ಕೆ ಬದಲಾಗ್ತಕ್ಕಂತಹ ಒಂದು ಸಾಂಖ್ಯಾಕಿಕ ಮ್ಯಾಥಮೆಟಿಕಲಿ ತುಂಬ ಕಷ್ಟವಾಗಿರ್ತಕ್ಕಂತಹ ಸಂದರ್ಭ. ಎಲ್ಲರೂ ಗಾಬರಿ ಆಗಿದ್ದರು, ಸಿಸ್ಟಮ್ ಎಲ್ಲ ಕ್ರ್ಯಾಶ್ ಆಗೋಗುತ್ತೆ, 2000ಕ್ಕೆ ಬದಲಾಗೋದಿಲ್ಲ, ಅದನ್ನು 2K syndrome ಅಂತಾನೆ ಕರೀತಾ ಇದ್ವಿ. ಅದನ್ನು ಎದುರಿಸಿರ್ತಕ್ಕಂತಹ ವರ್ಷವೂ 2000 ಇಸ್ವಿ ಆಗಿತ್ತು. ಆ 2000 ಇಸ್ವಿ ತಿರುಗಿ ಮುಂದೆ ಸಾಗಿ ಬಹುದೊಡ್ಡ ಬದಲಾವಣೆ ಆ ವರ್ಷ ಮಾರ್ಚಿಂದ ಮೇ 15ನೇ ತಾರೀಕುವರೆಗೂ ಸುಮಾರು 2 ತಿಂಗಳುಗಳ ಕಾಲ ದ್ವಿಗ್ರಹ, ತ್ರಿಗ್ರಹ, ಚತುರ್ಗ್ರಹ, ಗ್ರಹಣ ಈ ರೀತಿಯ ಅನೇಕ ಗ್ರಹಚಾರಗಳು ನಡೆದು ಮೇ 3ನೇ ತಾರೀಕು ಈ ಪಂಚ ಷಡ್ಗ್ರಹ ಯೋಗವು ನಡೆದ ನಂತರ ಯಾವ ರೀತಿಯ ಜಗತ್ತು ಬದಲಾಗಿದೆ ಅಂತ ನಾವಿವತ್ತು ನೋಡಿದಾಗ ಇಡೀ ಜೀವನದ ಕ್ರಮ, ಜೀವಿಕೆಯ ಶೈಲಿ, ದಿಕ್ಕು ದೆಸೆಯನ್ನೇ ಬದಲಿಸಿರ್ತಕ್ಕಂಥದ್ದು ಆ ಮಹಾಯೋಗ ಆಗಿತ್ತು. ಅದರದ್ದೇ ಈ 24 ವರ್ಷಗಳಲ್ಲಿ ಇವತ್ತು ಮನುಷ್ಯನ ಜಗತ್ತು ಅವತ್ತಿನಿಗೆ ನಾವು ಕಂಪೇರ್ ಮಾಡಿದ್ರೆ ಗುರುತೇ ಸಿಗದಷ್ಟು ನಾವು ನಮ್ಮ ಎಲ್ಲವನ್ನೂ ಕೂಡ ಪ್ರಕೃತಿಯಿಂದ ಹಿಡಿದು ನಮ್ಮ ಆಲೋಚನೆಯವರೆಗೂ, ನಾವು ಉಣ್ತಾ ಇದ್ದಂತಹ ವಸ್ತು ವಿಷಯದಿಂದ ಹಿಡಿದು ಇವತ್ತು ನಾವು ಏನು ಸೇವನೆ ಮಾಡ್ತಾ ಇದ್ದೇವೆ ಇದರ ಒಂದು ರೀತಿ ನೀತಿ ಶೈಲಿಗಳಿಗೂ ಯಾವುದೇ ಗುರುತೇ ಸಿಗದಷ್ಟು ಬದಲಾಗಿ ಹೋಗಿದೆ. ಅಷ್ಟು ಮಾತ್ರ ಅಲ್ಲ, ಇವತ್ತು ಬರೀ 24 ವರ್ಷಗಳಲ್ಲಿ ಯಾವ ಸ್ಥಿತಿಗೆ ತಂತ್ರಜ್ಞಾನ ವಿಜ್ಞಾನವನ್ನು ಮನುಷ್ಯ ರೀಚ್ ಆಗಿದ್ದಾನೆ ಅಂತಂದರೆ, ಇನ್ನು ಕೆಲವೇ ವರ್ಷಗಳಲ್ಲಿ ಚಂದ್ರನ ಮೇಲೆ ಮಂಗಳನ ಮೇಲೆ ವಾಸ ಹೂಡ್ತಕ್ಕಂತಹ ಒಂದು ಸಾಧ್ಯತೆ ಸ್ಪಷ್ಟ ಕಲ್ಪನೆ ಬಂದಿದೆ ಬರೀ 24 ವರ್ಷಗಳಲ್ಲಿ. ಇಷ್ಟೇ ಅಲ್ಲ, ಸಮುದ್ರದ ಸಾವಿರಾರು ಅಡಿ ಆಳದಲ್ಲಿ ನಗರಗಳನ್ನು ಅಥವಾ ವಾಸವನ್ನು ನಿರ್ಮಾಣ ಮಾಡಬಹುದೇ ಅಥವಾ ಟ್ರಾನ್ಸ್ಪೋರ್ಟೇಷನ್ನನ್ನು ನಾವು ಕಂಡುಹಿಡಿಯಬಹುದಾ ಅಂತ ಅನ್ನುವಷ್ಟು ಓಷನ್ ಇಂಜಿನಿಯರಿಂಗ್ ಬೆಳೆದಿರತಕ್ಕಂಥ ಒಂದು ಕಲ್ಪನಾತೀತವಾಗಿರ್ತಕ್ಕಂತಹ ಒಂದು ಏಳಿಗೆಗೆ ಅಥವಾ ಕಲ್ಪನಾ ಶಕ್ತಿಗೆ, ಮನುಷ್ಯನ ಥಿಂಕಿಂಗ್ ಕೆಪಾಸಿಟಿಗೆ, ಆಲೋಚನಾ ಶಕ್ತಿಗೆ ಈ 24 ವರ್ಷದಲ್ಲಿ ಬದಲಾಗಿದೆ ಅಂತಂತಂದರೆ, ಇದಕ್ಕೆ ಗ್ರಹಚಾರವಲ್ಲದೆ, ಕಾಲದ ಅನುಕೂಲ, ಕಾಲದ ಬದಲಾವಣೆ ಅಲ್ಲದೆ ಬೇರೆ ಯಾವುದೂ ಬೇರೆ ಕಾರಣ ಅಲ್ಲ. ನಾವು ಅದರ ಪ್ರಭಾವಕ್ಕೆ ಒಳಗಾಗಿ ನಾವೇನೇನೆಲ್ಲ ಮಾಡಬಹುದು ಈ ಮಹಾಗ್ರಹರ ಅಥವಾ ಅತಿಗ್ರಹಚಾರ ಅಂತಂತ ಕರಿತೀವಿ. ಅನೇಕ ಗ್ರಹರು ಒಂದು ರಾಶಿಯಲ್ಲಿ ಸೇರ್ಕೊಳ್ತಕ್ಕಂತಹ ಸಂದರ್ಭವು ಎಷ್ಟೆಲ್ಲ ಮಹತ್ವವನ್ನು ಪಡೆದಿದೆ ಆ ಕ್ಷಣಕ್ಕೆ ಗೊತ್ತಾಗೋದಿಲ್ಲ. ಯಾವುದೇ ಅಷ್ಟೇ, ಒಂದು ಬಾವಿಯನ್ನು ತೋಡ್ತಾ ಇದ್ದೀವಿ ಅಂತಂದರೆ ಒಂದು ಭೂಖನನ ಪೂಜೆ ಅಂತ ಮಾಡ್ತೀವಿ, ಭೂಮಿಯನ್ನು ತೋಡ್ತಕ್ಕಂಥದ್ದು. ಆ ಕ್ಷಣಕ್ಕೆ ಆ ಒಳಗಡೆ ಎಷ್ಟು ಆಳ ಹೋಗುತ್ತೆ, ಎಂತಹ ನೀರು ಬರ್ತದೆ, ಎಷ್ಟು ಆಳದಲ್ಲಿ ನೀರು ಸಿಗ್ತದೆ, ಎಷ್ಟು ಶುದ್ಧವಾಗಿರ್ತಕ್ಕಂಥ ನೀರು ಸಿಗ್ತದೆ, ಮುಂದೆ ಆ ನೀರಿನಿಂದ ಎಷ್ಟು ಸಹಸ್ರ ಸಹಸ್ರ ಜನರು, ಪ್ರಾಣಿಗಳು, ಪಕ್ಷಿಗಳು ಅದರಿಂದ ಜೀವನ ಮಾಡ್ತದೆ, ಎಷ್ಟು ಪಚ್ಚೆ ಪೈರುಗಳಿಗೆ ಅದನ್ನು ಬಳಸ್ತೀವಿ ಅಂತ ಆ ಕ್ಷಣದಲ್ಲಿ ಗೊತ್ತಿರೋದಿಲ್ಲ.
ಹಾಗೆ ಒಂದು ಉದಾಹರಣೆಗೆ ಈ ಶನಿವಾರ ಆಗ್ತಕ್ಕಂಥದ್ದು, ಸೂರ್ಯಗ್ರಹಣವೂ ಕಳೀತಕ್ಕಂಥದ್ದು ಮತ್ತು ಮಾರನೇ ದಿನ ವಿಶೇಷವಾಗಿರ್ತಕ್ಕಂಥ ಯುಗಾದಿಯ ಪರ್ವಕ್ಕೆ ಅರಿಷ್ಟ ವಾರ, ಅರಿಷ್ಟವಾಗಿರ್ತಕ್ಕಂಥ ಗ್ರಹಚಾರ, ಅರಿಷ್ಟವಾಗಿರ್ತಕ್ಕಂಥ ಯುಗಾದಿ ಸೂರ್ಯಗ್ರಹಣ, ಇದೆಲ್ಲವೂ ಪರಿಹಾರ ಆಗ್ತಕ್ಕಂತಹ ದಿನದಲ್ಲಿ ಆ ಒಂದು ಮುಹೂರ್ತದಲ್ಲಿ ಅಥವಾ ಆ ಒಂದು ಭೂಖನನ ಅಂತ ಏನು ಹೇಳಿದ್ದೀವಿ ಪೂಜೆ, ಅಂತಹ ಸಂದರ್ಭದಲ್ಲಿ ಈಗ ಗೊತ್ತಾಗೋದಿಲ್ಲ. ಪ್ರಾಯ ಇನ್ನೂ 24 ವರ್ಷಕ್ಕೆ ನಾನು ಬದುಕಿದ್ರೆ, ನಾವು ನೀವು ಪುನಃ ಸೇರಿದ್ರೆ ಪುನಃ ಇದನ್ನು ಯಾರೋ ನಾಪಿಸ್ಕೊಳ್ತಾರೇನೋ ಮುಂದೆ. 24 ವರ್ಷದ ಹಿಂದೆ 2000 ಇಸ್ವಿಯ ಈ ಗ್ರಹ ಮೇಳದ ವಿಷಯವನ್ನು ಉದಾಹರಣೆ ಮಾಡಿ ಈ 2025ರ ಯುಗಾದಿಯಲ್ಲಿ ನಡೀತಕ್ಕಂತಹ ಗ್ರಹ ಮೇಳದ ವಿಷಯದ ವಿಶೇಷವನ್ನು ಉಲ್ಲೇಖ ಮಾಡಿದ್ರು ಅಂತಂತ ನಾವು ನೆನಪಿಸ್ಕೊಳ್ತೀವೇನೋ. ಈ ರೀತಿಯ ಈ ಸದ್ಯದ ಪರಿಸ್ಥಿತಿಯಲ್ಲಿ ಮುಂದಿನ ಭವಿಷ್ಯವು ಏನೆಲ್ಲ ಬದಲಾವಣೆ ಆಗ್ತದೋ ಅದಕ್ಕೆ ಮುನ್ನುಡಿಯನ್ನು ಬರೀತಕ್ಕಂತಹ ಯುಗಾದಿ ಶ್ರೀ ವಿಶ್ವಾವಸು ನಾಮ ಸಂವತ್ಸರದ ಒಂದು ದಿನದ ಹಿಂದೆ ಆಗ್ತಕ್ಕಂತಹ ಗ್ರಹಮೇಳದ ವಿಶೇಷವಾಗಿದೆ. ಪ್ರತ್ಯೇಕ ಪ್ರತ್ಯೇಕವಾಗಿ ಈ ಗ್ರಹಮೇಳವನ್ನು ನಾವು ಫಲಿತ ಜ್ಯೋತಿಷ್ಯವಾಗಿ ಹೇಳಲಿಕ್ಕೆ ಇವಾಗ ಇಲ್ಲಿ ಅವಕಾಶ ಇಲ್ಲ, ಅದನ್ನು ಯುಗಾದಿಯಲ್ಲಿ ಆಗಲೇ ಹೇಳಿ ಆಗಿದೆ. ಹಾಗಾಗಿ ಈಗ ಏನು ಇಷ್ಟೆಲ್ಲ ಹೇಳಿದ್ದೀನೋ, ವಿಶೇಷಗಳು ನಡೀತಾ ಇದೆಯೋ, ಇದರ ಸತ್ಫಲಗಳು, ಮನುಷ್ಯನ ಹೂಡಿಕೆಗಳು, ನಮ್ಮ ಸಮಾಜದ ಬೆಳವಣಿಗೆ, ರಾಜಕೀಯವಾಗಿ, ಔದ್ಯೋಗಿಕವಾಗಿ, ಆಲೋಚನೆ, ಸಂಸ್ಕಾರ, ಸಂಸ್ಕೃತಿ, ನಮ್ಮ ಸಕಲ ಇರವು ಇವತ್ತು ಏನಿದೆಯೋ 29ನೇ ತಾರೀಕು ಇನ್ನು ಮುಂದಿನ ಒಂದು ದಶಕದಲ್ಲಿ ಈ ಗತಿಯಲ್ಲಿ ಇರೋದಿಲ್ಲ. ಇದಕ್ಕಿಂತ 10 ಪಟ್ಟು, 50 ಪಟ್ಟು, 100 ಪಟ್ಟು ಬದಲಾಗಿರ್ತದೆ. ಅಷ್ಟು ಬದಲಾವಣೆ ಈ ಪಂಚಷಡ್ ಮಹಾಗ್ರಹ ಯೋಗಗಳು, ಯುಗಾದಿಯಂದೇ ಸೂರ್ಯಗ್ರಹಣ ಪರಿಹಾರವಾಗ್ತಕ್ಕಂಥದ್ದು. ಇದರಿಂದೆಲ್ಲ ನಾವು ಚಿಂತನೆ ನಡೆಸಬಹುದಾಗಿದೆ ಅಂತ ಈ ಯುಗಾದಿ ಸೂರ್ಯಗ್ರಹಣದ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಹೊಸ ವರ್ಷದ ಯುಗಾದಿಯ ಶುಭಾಶಯಗಳು, ಪುನಃ ಶುಭಕಾಮನೆಗಳನ್ನು ಕೋರ್ತಾ ಎಲ್ಲವೂ ಶ್ರೀ ಹರಿಪ್ರೀತವಾಗಿ ಎಲ್ಲರಿಗೂ ಸನ್ಮಂಗಳವು ಉಂಟಾಗಲಿ ಅಂತಂತ ಹಾರೈಸ್ತೇನೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.